Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ. Thiruchitrambalam ಗುರುದೇವ. ಇಂದು ಸೌರಮಾನ ಯುಗಾದಿ, ಶಾಸ್ತ್ರವೇಲ್ ಗುರುದೇವರ ಜಯಂತಿ. ಹಾಗಾಗಿ ಗುರುಭಕ್ತರಿಗೆ ಒಂದು ಗುರುವಾಣಿ.
ಗುರು ಭಕ್ತರಿಗೆ ಗುರುವಾಣಿ, ಗುರುಮನೆಯ ಭಕ್ತರಿಗೆ ಗುರುವಾಣಿ. ಇದು ಗುರುಮನೆ ಭಕ್ತರಿಗೆ ಮಾತ್ರ ಗುರುವಾಣಿ. ಗುರುಮನೆ ಭಕ್ತರು ಪ್ರಪಂಚದಾದ್ಯಂತ ಇದ್ದಾರೆ. ಆದ ಕಾರಣ ಪ್ರಪಂಚದಾದ್ಯಂತ ಗುರುವಾಣಿ, ಗುರುಗಳ ಸಂದೇಶ. ಶಾಸ್ತ್ರವೀರ ಜನ್ಮದಿನೋತ್ಸವಕ್ಕೆ, ಸೌರಮಾನ ಯುಗಾದಿಗೆ. ಸೌರಮಾನ ಅಂದರೆ ಸೂರ್ಯನ ಲೆಕ್ಕಾಚಾರ. ಹಾಗೆ ಸೂರ್ಯನಾಗಿ ನೀವು ಪ್ರಕಾಶವಾಗಿ ಸತ್ಯವನ್ನು ತಿಳಿಯಿರಿ, ಬೇರೆ ಅಂತ ಹೇಳುವುದಿಲ್ಲ. ಸೂರ್ಯನಾಗಿ ಪ್ರಕಾಶವಾಗಿ ಸೌರಮಾನದಲ್ಲಿ, ಸೌರಮಾನ ಯುಗಾದಿಯಿಂದ, ಚಾಂದ್ರಮಾನ ಯುಗಾದಿಯಿಂದ ಸತ್ಯವನ್ನು ತಿಳಿಯಿರಿ. ಏನು ಸತ್ಯ ತಿಳಿಯಿರಿ? ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಳ್ತೇನೆ, ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಂಡ್ರೆ ಸೂರ್ಯನಾಗಿ ನಾನು ಪ್ರಕಾಶವಾಗ್ತೇನೆ ಅಂತೇಳಿ ಅಲ್ವಾ? ಆಗ ಭಕ್ತರಿಗೆ ಸಂದೇಶ ಏನು ಅಂತ ಹೇಳಿದ್ರೆ, ನಿಮ್ಮದು ಅಂತೇಳಿ ಸ್ವಂತ ಯಾವುದಿಲ್ಲಿ? ಯಾವ್ದಾದ್ರು ಸ್ವಂತ ಉಂಟಾ ನಿಮ್ಮದು ಅಂತೇಳಿ? ಯಾವುದು ಇಲ್ಲಿ ನಿಮ್ಮ ಸ್ವಂತ ಇಲ್ಲ, ಸತ್ಯ ಅಲ್ವಾ? ಅಪ್ಪ ಅಮ್ಮ ಇಟ್ಟ ಹೆಸರೇ ಏನಾಗ್ತದೆ? ಹೆಣವಾಗಿ ಹೋಗ್ತದೆ. ಅಪ್ಪ ಅಮ್ಮ ಇಟ್ಟ ಹೆಸರು, ಹೆತ್ತವರು ಇಟ್ಟ ಹೆಸರು ಹೆಣವಾಗಿ ಹೋಗ್ತದೆ. ನಿಮ್ಮ ಹೆಸರೇ ನಿಮಗೆ ಸ್ವಂತ ಇಲ್ಲ, ಮತ್ತೆ ಯಾವುದು ನಿಮ್ಮದಿಲ್ಲಿ? ಈ ಸತ್ಯವನ್ನು ತಿಳಿಯದೆ ಮನುಷ್ಯ ನಾನು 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 ಅಂತೇಳಿ ಅಹಂಕಾರದಲ್ಲಿ ಹೋಗಿ ಏನಾಗ್ತಾನೆ? ಈ ಅಹಂಕಾರ ಯಾಕೆ ಅಂತ ಹೇಳುದು. ಅಹಂಕಾರ ಬಿಡಿ, ಓಂಕಾರವನ್ನು ಹಿಡಿದುಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಆಗ ನಿನ್ನದು ಅಂತೇಳಿ ಇಲ್ಲಿ ಯಾವುದಿಲ್ಲ, ನಿಂಗೆ ಸ್ವಂತ ಅಂತೇಳಿ ಇಲ್ಲಿ ಯಾವುದೂ ಇಲ್ಲ, ನಿನ್ನ ಹೆಸರೇ ನಿನಗೆ ಸ್ವಂತವಲ್ಲ ಅಲ್ವಾ? ನಿನ್ನ ಹೆಸರೇ ನಿನಗೆ ಸ್ವಂತ ಅಲ್ಲ. ಅಪ್ಪ ಅಮ್ಮ ಪ್ರೀತಿಯಿಂದ ಹೆಸರಿಡ್ತಾರೆ, ಉದಯ, ಸುಬ್ರಹ್ಮಣ್ಯ, ನಂಜುಂಡಸ್ವಾಮಿ, ರವಿಕುಮಾರ, ಪವಿತ್ರ, ಮಹಾಲಕ್ಷ್ಮಿ, ಇಂಥ ಸಾವಿರ ಅವರವರಿಗೆ ಬೇಕಾದ ರೀತಿಯಲ್ಲಿ ಒಂದೊಂದು ಹೆಸರಿಡ್ತಾರೆ. ಈ ಹೆಸರೇ ನಿಮಗೆ ಸ್ವಂತ ಅಲ್ಲ ಅಂತ ಹೇಳುದು. ಹೆತ್ತವರಿಟ್ಟ ಹೆಸರು ಹೆಣವಾಗಿ ಹೋಗುವಾಗ ಯಾರಿರುವರಯ್ಯ ನಿನ್ನ ಜೊತೆ? ಯಾರಿದ್ದಾರೆ? ಯಾರಾದಿದ್ದಾರಾ? ಇಲ್ಲ. ಜೀವನ ಹೇಗೆ ಗೊತ್ತುಂಟಾ? ಒಂದು ಇಷ್ಟಪಟ್ಟು ಒಂದು ವಸ್ತ್ರ ತಗೊಳ್ತೀನಿ ನೀನು, ಏನು ಬೇಕಾರಲ್ಲಿ ವಸ್ತ್ರ. ಅದು ಗಂಡು ಮಕ್ಕಳಾದರೆ ಎಂತ ಪ್ಯಾಂಟು ಶರ್ಟ್, ಈಗಿನ ಕಾಲದಲ್ಲಿ ಹೇಳೋದಾದರೆ ಅಲ್ವಾ, ಪ್ಯಾಂಟು ಶರ್ಟ್. ಹೆಣ್ಣು ಮಕ್ಕಳಾದರೆ ಸಾರಿ. ಒಟ್ಟಿನಲ್ಲಿ ಹೇಳಿದರೆ ಒಂದು ವಸ್ತ್ರ. ಇಷ್ಟಪಟ್ಟು ನೀವು ತಗೊಂಡ ವಸ್ತ್ರ ಹರಿದು ಹೋಗ್ತದೆ ಇಲ್ವಾ?
ಇಷ್ಟಪಟ್ಟು ತಕೊಂಡ ವಸ್ತ್ರ ಹರಿದು ಹೋಗ್ತದೆ. ಅದೇ ರೀತಿ ಜೀವನ, ಇಷ್ಟಪಟ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದ ವಸ್ತು ಆದರೂ ಸರಿ, ವ್ಯಕ್ತಿ ಆದರೂ ಸರಿ, ಜೀವನದಲ್ಲಿ ಕಳೆದು ಹೋಗ್ತಾರೆ ಎಂಬ ಸತ್ಯವನ್ನು ತಿಳಿಯಿರಿ. ಯಾವುದು ನಿಮ್ಮದು ಇಲ್ಲಿ ಸ್ವಂತವಲ್ಲ, ಎಲ್ಲವೂ ಕಳೆದು ಹೋಗ್ತಾ ಉಂಟು, ಎಲ್ಲವೂ ಬಿಟ್ಟು ಹೋಗ್ತಾ ಉಂಟು, ಎಲ್ಲವೂ ದುಃಖವನ್ನು ಕೊಡ್ತಾ ಉಂಟು ಅಂತೇಳಿ ಈ ಸತ್ಯವನ್ನು ತಿಳಿಯಿರಿ. ಜೊತೆಯಲ್ಲಿ ಸಂಸಾರ ಮಾಡಿದ ಹೆಂಡತಿ, ಹೊತ್ತೊತ್ತಿಗೆ ಗಂಡನನ್ನು ಪ್ರೀತಿಯಿಂದ ನೋಡಿದ ಹೆಂಡತಿ ಅಲ್ವಾ? ಒಂದು ಉದಾಹರಣೆ, ಈಗ ನೀವೆಲ್ಲ ಮದುವೆ ಆಗಿದ್ದೀರಿ, ಬೇಜಾರು ಮಾಡಬೇಡಿ, ಸತ್ಯ ಸತ್ಯವೇ. ಅದು ಗಂಡ ಆದರೂ ಸರಿ, ಹೆಂಡತಿ ಆದರೂ ಸರಿ, ಎಲ್ಲರಿದ್ದಾರೆ ಇಲ್ಲಿ, ಗಂಡ ಹೆಂಡತಿ ಎಲ್ಲ ಎದುರೆದುರು ಹೇಳೋದು, ಬೇಜಾರು ಮಾಡಬೇಡಿ, ಸತ್ಯ ಹೇಳೋದು. ನಿಮ್ಮ ನಿಮ್ಮ ಗಂಡ ನಿಮ್ಮನ್ನು ಬಿಟ್ಟು ಹೋಗುವ ಜೊತೆಗೆ ನಿಮಗೆ ಹೋಗ್ಲಿಕ್ಕೆ ಆಗ್ತದಾ? ಆಗೋದಿಲ್ಲ. ನಿಮ್ಮ ನಿಮ್ಮ ಹೆಂಡತಿ ನಿಮ್ಮನ್ನು ಬಿಟ್ಟು ಹೋಗುವಾಗ ಅವರ ಜೊತೆ ನೀವು ಹೋಗ್ಲಿಕ್ಕೆ ಆಗ್ತದಾ? ಆಗೋದಿಲ್ಲ. ಆದ ಕಾರಣ ಹೇಳುದು, ಜೊತೆಗಿರುವ ಹೆಣ್ಣು ಅಂದರೆ ಹೆಂಡತಿ, ಜೊತೆಗಿರುವ ಹೆಂಡತಿ ಸಾಯುವಾಗ ನಾವು ಜೊತೆಗೆ ಹೋಗ್ತೇವಾ? ಇಲ್ಲ. ಗಂಡ ಆದರೂ ಸರಿ, ಹೆಂಡತಿ ಆದರೂ ಸರಿ. ಹಾಗೆ ಇಲ್ಲಿ ಸ್ವಂತ ಯಾವುದು ನಿಮ್ಮದು? ನಿಮ್ಮದು ಅಂತೇಳಿ ಏನುಂಟು ಇಲ್ಲಿ? ಏನಿಲ್ಲ. ಕಷ್ಟಪಟ್ಟು ದುಡಿದದ್ದು ಇನ್ನೊಬ್ಬರ ಪಾಲಾಗ್ತದೆ. ಇಲ್ಲಿ ಇನ್ನೊಬ್ಬರು ಅಂತ ಹೇಳಬೇಕು, ಮಕ್ಕಳು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ವಾರಸುದಾರ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಇಲ್ಲಿ. ಯಾಕೆಂದ್ರೆ ನಿಂಗೆ ಇಲ್ಲಿ ಯಾವುದು ಸ್ವಂತ ಇಲ್ಲ ಎಂಬ ಸತ್ಯವನ್ನು ತಿಳಿದ್ರೆ ನಿಮಗೆ ಮಕ್ಕಳು ಎಂಬ ವಿಚಾರವೇ ಬರುವುದಿಲ್ಲ. ಅದು ಇನ್ನೊಬ್ಬರಾಗ್ತದೆ. ನಿನ್ನಿಂದ ಅವರು ಪ್ರಪಂಚಕ್ಕೆ ಬಂದಿದ್ದಾರೆ ಅಷ್ಟೇ, ನಿನ್ನಿಂದ ಪ್ರಪಂಚಕ್ಕೆ ಬಂದಿದ್ದಾರೆ ಇಷ್ಟೇ ಹೇಳ್ಬೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಇನ್ನೊಬ್ಬರು ಕಷ್ಟಪಟ್ಟು ದುಡಿದೆಲ್ಲ ಇನ್ನೊಬ್ಬರ ಪಾಲು, ಕಷ್ಟಪಟ್ಟು ಇಷ್ಟಪಟ್ಟು ತಗೊಂಡ ವಸ್ತು ವ್ಯಕ್ತಿ ಇನ್ನೊಬ್ಬರ ಪಾಲು, ಎಲ್ಲವೂ ಇನ್ನೊಬ್ಬರ ಪಾಲೇ. ಆಗ ನಿನ್ನದು ಯಾವುದಿಲ್ಲಿ? ಅಲ್ವಾ? ಆಡಿ ಓಡಿ ದುಡಿದು ಒಂದು ಮನುಷ್ಯ ಅಲ್ವಾ, ಸಂತೋಷದಿಂದ ಆಡಿ ಕಷ್ಟಪಟ್ಟು ಓಡಿ ಅದರಲ್ಲಿ ದುಡಿದು ಜೊತೆಗಿದ್ದವರಿಗೆಲ್ಲ ಏನು ಬೇಕಾದೆಲ್ಲ ಮಾಡಿಕೊಟ್ಟು ಶವವಾಗಿ ಹೋಗುವಾಗ ಜೊತೆಗಿರುವವರೆಲ್ಲ ನಾನಿದ್ದೇನೆ ನಾನಿದ್ದೇನೆ ಅಂತ ಹೇಳುವವರೆಲ್ಲ ಮೌನವಾಗ್ತಾರೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ವಾ? ಆಡಿ ಓಡಿ ದುಡಿದು ಕಷ್ಟಪಟ್ಟ ಮಾನವ ಶವವಾಗಿ ಬೀಳುವಾಗ ಎಲ್ಲರೂ ಹೇಳ್ತಾರೆ ಈಗ, ನಾನಿದ್ದೇನಪ್ಪ, ನಾನಿದ್ದೇನೆ, ನಾನು ನೋಡಿಕೊಳ್ತೇನೆ, ನನ್ನಿಂದ ಆಗ್ತದೆ ಅಂತೇಳಿ. ಆಗ ಏನಾಗ್ತದೆ? ಏನಾದ್ರು ಮಾತಾಡ್ಲಿಕ್ಕೆ ಆಗ್ತದ? ಮೂಕರಾಗಬೇಕು, ಮೌನವಾಗ್ತದೆ, ಯಾರಿಗೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಆಗ ನಿನ್ನವರು ಯಾರು? ಯಾರಿಲ್ಲ. ನಿನ್ನವರು ಅಂತೇಳಿ ಇಲ್ಲಿ ಯಾರು ಇಲ್ಲ ಎಂಬ ಸತ್ಯವನ್ನು ತಿಳಿಯಿರಿ ಅಂತ ಹೇಳುದು. ನೀನು ನಿನಗೆ ಸ್ವಂತ, ನಿನ್ನ ಕರ್ಮವನ್ನು ನೀನೇ ತಿಳಿದುಕೋ, ನಿನ್ನ ಆತ್ಮದ ಅಧ್ಯಯನವನ್ನು ನೀನೇ ಮಾಡು, ಅದು ಇನ್ನೊಬ್ಬರಿಂದ ಮಾಡಲಿಕ್ಕಾಗೋದಿಲ್ಲ ಎಂಬ ಸತ್ಯವನ್ನು ತಿಳಿಬೇಕು. ಆಗ ಮನಸ್ಸು ಶುದ್ಧವಾದರೆ ಆತ್ಮ ಪ್ರಕಾಶವಾಗ್ತದೆ, ಆತ್ಮ ಪ್ರಜ್ವಲಿಸ್ತದೆ. ಆತ್ಮ ಪ್ರಜ್ವಲಿಸುವಾಗ ಈ ಪ್ರಪಂಚದಾದ್ಯಂತ ಇರುವ ದೈವಿಕ ಶಕ್ತಿಗಳು ನಮ್ಮ ಒಳಗೆ ತನ್ನಿಂತಾನಾಗಿ ಬರ್ತದೆ. ಇಲ್ಲಿ ನಮ್ಮದು ಅಂತೇಳಿ ಯಾವುದಿಲ್ಲ. ನೀ ಬಂದ ಪ್ರಪಂಚ ಇದು, ನೀ ಬಂದ ಪ್ರಪಂಚ, ನೀ ಬಂದ ಪ್ರಪಂಚದಲ್ಲಿ ಭಗವಂತ ಕೊಟ್ಟ ದೇಹ ಅದು ಕೂಡ ನಿನ್ನದಲ್ಲ. ನೀ ಬಂದ ಪ್ರಪಂಚದಲ್ಲಿ ಭಗವಂತ ಕೊಟ್ಟ ದೇಹದಲ್ಲಿ ನೀನು ಏನು ಮಾಡಬೇಕು ಅದನ್ನು ಮಾಡು. ಏನು ಮಾಡಬೇಕು ನಾವು? ತನ್ನನ್ನು ತಾನು ತಿಳಿಲಿಕ್ಕೆ ಪ್ರಯತ್ನ ಪಡಬೇಕು. ತನ್ನನ್ನು ತಾನು ತಿಳಿಲಿಕ್ಕೆ ಪ್ರಯತ್ನ ಪಟ್ಟರೆ ನೀ ಬಂದದಕ್ಕೆ ನಿನಗೆ ಸರಿಯಾದ ದಾರಿ ಸಿಗ್ತದೆ. ಇಲ್ಲಿ ಯಾರಿಗೂ ಯಾರು ಸ್ವಂತ ಇಲ್ಲ, ನಿಮಗೆ ನೀವೇ. ನಿಮ್ಮ ಪಯಣದಲ್ಲಿ ಎಲ್ಲರೂ ಇರ್ತಾರೆ. ಅವರು ನಿಮ್ಮನ್ನು ಮುಂದೆ ತಕೊಂಡು ಹೋಗ್ಬೋದು, ಹಿಂದೆ ತಕೊಂಡು ಹೋಗ್ಬೋದು, ಪುಣ್ಯವನ್ನು ತೋರಿಸಿಕೊಡ್ಬೋದು, ಪಾಪವನ್ನು ತೋರಿಸಿಕೊಡ್ಬೋದು ನಿಮ್ಮ ಜೊತೆಗಿರುವವರು ನಿಮ್ಮ ಪಯಣದಲ್ಲಿ. ಆ ಪಯಣ ಯಾವ ರೀತಿ ಇರಬೇಕು ಅಂತ ಹೇಳೋದು. ಆ ಪಯಣ ಮಾಡಬೇಕು ಅಂತ ಹೇಳಿದರೆ ಆತ್ಮದಲ್ಲಿ ಒಂದು ಗುರು ಇರಬೇಕು, ಒಂದು ಯೋಗ್ಯವಾದ ಗುರು ಇರಬೇಕು ನಿಮ್ಮೆಲ್ಲರ ಜೀವನದಲ್ಲಿ. ಅದು ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟಂಥ ಗುರುಗಳು. ಆ ಗುರುಗಳ ಜ್ಞಾನೋಪದೇಶದಂತೆ, ಅವರ ವಾಣಿಯಂತೆ, ಅವರು ಹೇಳಿದಂತೆ ನಮ್ಮ ಜೀವನದಲ್ಲಿ ನಾವು ಅದನ್ನು ಅನುಸರಿಸಿಕೊಂಡು ಹೋಗುವಾಗ ಈ ಸತ್ಯದ ಅರಿವಾಗ್ತದೆ ಅಂತ ಹೇಳೋದು. ಸೌರಮಾನ ಯುಗಾದಿಗೆ, ಶಾಸ್ತ್ರವೇದ ಜನ್ಮದಿನೋತ್ಸವಕ್ಕೆ ಜ್ಞಾನ ಮಾರ್ಗದಲ್ಲಿ ಬರುವ ಭಕ್ತರಿಗೆ, ಆಸೆ ಹಿಡಿದ ಭಕ್ತರಿಗಲ್ಲ. ಸಾವಿರ ಆಸೆಗಳು, ಸಾವಿರ ವಿಚಾರಗಳು, ಸಾವಿರ ಕಲ್ಮಶಗಳು ಎಲ್ಲ ತುಂಬಿದ ಭಕ್ತರಿಗಲ್ಲ ಇದು. ನಾನು ಎಂಬುದು ಯಾರಿಗುಂಟು ಅವರಿಗೆಲ್ಲ ಈ ಸಂದೇಶ. ನಾನು ಎಂಬುದಿದ್ರೆ ಏನು ಮಾಡಲಿಕ್ಕಾಗೋದಿಲ್ಲ. ನಾನು ಎಂಬುದಿದ್ರೆ ಬಹಳ ಕಷ್ಟ ಆಗ್ತದೆ.
ಸತ್ಯ.
ಅಲ್ವಾ?
ಅದು ನಮ್ಮನ್ನು ಹೋಗಲಿಕ್ಕೆ ಬಿಡುವುದಿಲ್ಲ. ಗುರುವಿನ ಹತ್ರ ನಾನು ಎಂಬ ವಿಚಾರವೇ ಬರಬಾರದು. ಕಾರಣ ಏನು? ಗುರುವಿಗೆ ನಾನು ಎಂಬುದೇ ಇಲ್ಲ, ಗುರುವಿಗೆ ನೀನು ಎಂಬುದೇ ಇರುವುದು. ಆಗ ನೀನು ಹೇಗೆ ಅಂತ ಅವ್ರು ನೋಡ್ತಾನೇ ಇರ್ತಾರೆ. ಆಗ ಆ ಕಡೆಯಿಂದ ಉಂಟಲ್ವ, ಅದು ನಾನು ಅಂತ ಕಾಣುತ್ತದೆ. ನೀನು ಹೇಗೆ, ನೀನು ಎಷ್ಟು ಪಕ್ವವಾಗಿದ್ದಿ, ನಿನಗೆಷ್ಟು ತಾಳ್ಮೆ ಉಂಟು, ಅಲ್ವಾ? ಅದು ಬರ್ತದ. ಅದಕ್ಕೆ ಎಂತ ಮಾಡೋದು? ಈ ಹಣ್ಣೆಲ್ಲ ಇರುವಾಗ, ಈ ಸಾವಿರ ಫ್ರೂಟ್ಸು ಗಿಡ್ಸಲ್ಲಿ ಇರುವಾಗ ಒಂದೊಂದು ನೊಣ ಬರ್ತದೆ. ಅದಕ್ಕೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅರ್ಥ ಆಯ್ತಲ್ಲ? ಅದಕ್ಕೆ ನೀನು ತಲೆ ಬಿಸಿ ಮಾಡಬೇಡ, ಅಯ್ಯೋ ನೊಣ ಬರ್ತದ, ಅದು ಸತ್ಯ. ಅದು ಈ ನೊಣಗಳು ಕ್ರಿಮಿಕೀಟಗಳೆಲ್ಲ ಇಲ್ಲದೆ ಉಂಟಲ್ವ, ಈ ಯಾವ ಜೀವರಾಶಿಗಳು ಬದುಕುವುದಿಲ್ಲ. ಇದನ್ನು ತಿಳಿಬೇಕು ಫಸ್ಟಿಗೆ. ಅದು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಉಂಟು ಯಾವುದೋ ಒಂದು ವಿಚಾರದಲ್ಲಿ, ಅದು ನಮ್ಮನ್ನು ಕಾಪಾಡ್ತಾ ಉಂಟು ಯಾವುದೋ ಒಂದು ವಿಚಾರದಲ್ಲಿ. ಅದು ಹೇಗೆ ಕಾಪಾಡ್ತದೆ ಅಂತೇಳಿ ಸ್ವಲ್ಪ ಸೈನ್ಸಿನಲ್ಲಿ ಈಗಿನವರಿಗೆ ಜ್ಞಾನ ಬೇಕು ಅಂತೇಳಿ ಸೈನ್ಸಿನಲ್ಲಿ ಸ್ವಲ್ಪ ತಿಳ್ಕೊಂಡ್ರೆ ಗೊತ್ತಾಗ್ತದೆ. ಹಿರಿಯರು ಹೇಳಿದ ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಸರ್ವಲೋಕೋ ಸುಖಿನೋ ಭವಂತು ಋಷಿಮುನಿಗಳು ಹೇಳಿದ್ದು. ಅದು ಸಹ ಚೆನ್ನಾಗಿರ್ಬೇಕಲ್ಲ, ಅದು ಸಹ ಅದರ ಪಾಡಿಗೆ ಎಲ್ಲ ಕಡೆ ಹೋಗಬೇಕು ಬರಬೇಕು ಎಲ್ಲ ಆಗ್ಬೇಕಲ್ಲ. ಆಗ ಪರರ ಒಳಿತನ್ನು ತಿಳಿದವನೇ ಪರಬ್ರಹ್ಮ.
ನಿಜ ಗುರು.
ಪರರ ಒಳಿತನ್ನು ಯಾರೊಬ್ಬ ತಿಳಿದುಕೊಂಡಿದ್ದಾನೆ ಅವನು ಪರಬ್ರಹ್ಮ ಸ್ವರೂಪಿ ಆಗ್ತಾನೆ. ಪರರ ಸೇವೆ ಪರಮಾತ್ಮನ ಸೇವೆ ಅಲ್ವಾ? ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಹಾಗೆ ಇಲ್ಲಿ ಯಾವುದು ನಮಗೆ ಸ್ವಂತ ಅಲ್ಲ. ನಮ್ಮನ್ನು ನಾವು ತಿಳಿದು ನಡೆದರೆ ನಮಗೆ ಎಲ್ಲವೂ ಶುಭವೇ, ಸರಿಯಾದ ದಾರಿಯೇ. ನಾವು ಎಲ್ಲಿ ಹೋಗಿ ಸೇರಬೇಕು ಅಲ್ಲಿ ಹೋಗಿ ಸೇರ್ತೇವೆ. ಈ ಮನುಷ್ಯ ಜನ್ಮ ಎಂಬುದು ಪವಿತ್ರ ಜನ್ಮ, ಇದನ್ನು ವ್ಯರ್ಥ ಮಾಡಬೇಡಿ. ಈ ಮನುಷ್ಯ ಜನ್ಮದಲ್ಲಿ ಕೂಡಿದಷ್ಟು ಒಳಿತನ್ನು ಮಾಡಿ ಕೊನೆಗೆ ಈ ಕ್ಷಣ ನಿಮ್ಮದು ಅಂತೇಳಿ ಜೀವನವನ್ನು ಮಾಡಲಿಕ್ಕೆ ಕಲೀರಿ. ಸಂತೋಷವಾಗಿರಿ, ಧೈರ್ಯವಾಗಿರಿ, ತನ್ನಂಬಿಕೆಂದಿರಿ. ನಿಮ್ಮನ್ನು ನೀವು ನಂಬಿ, ಯಾರನ್ನು ನಂಬಲಿಕ್ಕೆ ಹೋಗಬೇಡಿ, ನಿಮ್ಮನ್ನು ನೀವು ನಂಬಿ. ನಿಮ್ಮ ಒಳಗೆ ನಿಮ್ಮ ಆತ್ಮಸಾಕ್ಷಿ, ನಿಮ್ಮ ಮನಸ್ಸಾಕ್ಷಿ, ನಿಮ್ಮ ಆತ್ಮ, ನಿಮ್ಮ ಒಳಗಿನ ವಿಚಾರ ಏನು ಹೇಳ್ತದೆ ಅದನ್ನು ಮಾಡಿಕೊಂಡೇ ಹೋಗಿ. ಯಾವುದೇ ವಿಚಾರ ಕೂಡ ಅನುಭವ ಪಡೆಯದೆ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ಎಂಬ ಸತ್ಯವನ್ನು ತಿಳಿಯಿರಿ, ಅನುಭವಿಸಿ, ಎಲ್ಲವನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಿ, ಎಲ್ಲರ ಹತ್ರ ಗೌರವದಿಂದ ಇರಿ, ಸಂತೋಷವಾಗಿರಿ. ಇಲ್ಲಿ ಯಾವುದು ನಮ್ಮದಲ್ಲ ಎಂಬ ಸತ್ಯವನ್ನು ತಿಳಿದು ಜೀವನವನ್ನು ಮಾಡಿ ಅಂತ ಹೇಳುವುದೇ ಇವತ್ತಿನ ದಿವ್ಯ ಸಂದೇಶ, ಜ್ಞಾನ ಸಂದೇಶ, ಶುಭ ಸಂದೇಶ. ಇದನ್ನು ಭಕ್ತರು ಯಾವ ರೀತಿ ತಗೊಳ್ತಾರೆ ಆ ರೀತಿ, ಈ ಜ್ಞಾನ ಮಾರ್ಗದಲ್ಲಿ ಬರುವವರು ಯಾವ ರೀತಿ ತಗೊಳ್ತಾರೆ ಅದೇ ರೀತಿಯವರಿಗೆ ಉತ್ತರ. ಮನಸ್ಸಿನಂತೆ ಮಹಾದೇವ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.